Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಯೆಶಾಯನ ಪ್ರವಾದನೆಯ ಗ್ರಂಥ ಒಂಬತ್ತನೇ ಅಧ್ಯಾಯ ಆರನೇ ವಚನ. ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು. Isaiah chapter nine verse six. A child is born to us, a son is given to us, and he will be our ruler. ಇವತ್ತಿನ ವಾಕ್ಯದಲ್ಲಿ ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ ಎಂಬುದಾಗಿ ನೋಡುತ್ತೇವೆ. ಹೌದು, ಒಂದು ಮಗು ನಮಗಾಗಿ ಈ ಲೋಕದಲ್ಲಿ ಜನಿಸಿ ಬಂದಿದೆ. ಅದುವೇ ಏಸು ಕ್ರಿಸ್ತನು. ಏಸು ಕ್ರಿಸ್ತನು ಈ ಲೋಕದಲ್ಲಿ ಜನಿಸಿ ಬಂದಿರತಕ್ಕಂಥ ದಿನವೇ ನಾವು ಕ್ರಿಸ್ಮಸ್ ಎಂಬುದಾಗಿ ಆಚರಿಸುತ್ತೇವೆ. ಕ್ರಿಸ್ತ ಜಯಂತಿಯ ದಿನವೇ ಈ ದಿನವಾಗಿದೆ. ಇಂದು ಇಡೀ ಪ್ರಪಂಚದಾದ್ಯಂತ ಎಲ್ಲ ಕ್ರೈಸ್ತ ಜನರು ಏಸು ಕ್ರಿಸ್ತನ ಜನನವನ್ನು ಹರ್ಷದಿಂದ, ಉಲ್ಲಾಸದಿಂದ ಆಚರಿಸುತ್ತಾ ಇದ್ದಾರೆ. Hope Ministries Bidar ವತಿಯಿಂದ ತಮ್ಮೆಲ್ಲರಿಗೂ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇನೆ. ಕ್ರಿಸ್ಮಸ್ ಎಂದರೆ ಏನು? ಕ್ರಿಸ್ಮಸ್ ಎಂದರೆ ಅದ್ಯಾವುದೂ ಇಲ್ಲ ಪ್ರಿಯರೇ. ಕ್ರಿಸ್ಮಸ್ ಎಂದರೆ ನೀನು ಮತ್ತು ಏಸು ಕ್ರಿಸ್ತನು ಎಂದೆಂದಿಗೂ ಒಂದಾಗಿರುವಂಥದ್ದೇ ಆಗಿದೆ. ನಿನ್ನೊಂದಿಗೆ ಜೀವಿಸಲಿಕ್ಕೆಂದೇ ಏಸು ಸ್ವಾಮಿ ಮಗುವಾಗಿ, ಮಾನವರ ಪುತ್ರನಾಗಿ ಈ ಲೋಕದಲ್ಲಿ ಜನಿಸಿ ಬಂದಿದ್ದಾನೆ. ಕ್ರಿಸ್ಮಸ್ ಅಂದರೆ ಈ ದಿನಗಳಲ್ಲಿ ಜನರು ತಮ್ಮ ಮನೆಗಳಲ್ಲಿ ಕ್ರಿಸ್ಮಸ್ ಟ್ರೀ ಇಡ್ತಾರೆ. ಸ್ಯಾಂಟಾ ಕ್ಲಾಸ್ ಬಂದು ನಮಗೆ ಗಿಫ್ಟ್ಗಳನ್ನು ಕೊಡ್ತಾನೆ ಎಂಬುದಾಗಿ ಮಕ್ಕಳು ದಾರಿ ಕಾಯುತ್ತಾ ಇರ್ತಾರೆ. ಮನೆಯನ್ನ ಡೆಕೋರೇಷನ್ ಮಾಡುತ್ತಾರೆ, ಮನೆಯನ್ನು ಸುಣ್ಣ ಬಣ್ಣದಿಂದ ಅಲಂಕಾರ ಮಾಡುತ್ತಾರೆ. ಆದರೆ ಇದ್ಯಾವುದು ಕ್ರಿಸ್ಮಸ್ ಅಲ್ಲ ಪ್ರಿಯರೇ. ಕ್ರಿಸ್ಮಸ್ ಅಂದರೆ ಅದರ ಸಂಪೂರ್ಣವಾದ ಕೇಂದ್ರ ಬಿಂದು ಏಸು ಕ್ರಿಸ್ತನೇ ಆಗಿರಬೇಕು. ಆತನೇ ನಿನಗಾಗಿ ಮತ್ತು ನನಗಾಗಿ ಈ ಲೋಕದಲ್ಲಿ ಹುಟ್ಟಿ ಬಂದಿದ್ದಾನೆ. ಆತನೇ ನನಗಾಗಿ ನಿನಗಾಗಿ ತನ್ನ ಪ್ರಾಣವನ್ನು ಅರ್ಪಿಸಿದ್ದಾನೆ. ಆದರೆ ಈ ಕ್ರಿಸ್ಮಸ್ ಟ್ರೀ ಅಲ್ಲ, ಸ್ಯಾಂಟಾ ಕ್ಲಾಸ್ ಅಲ್ಲ, ಯಾವುದೂ ನಮಗಾಗಿ ಪ್ರಾಣವನ್ನು ಕೊಟ್ಟಿಲ್ಲ, ಯಾವುದೂ ನಮಗಾಗಿ ಈ ಲೋಕದಲ್ಲಿ ಜನಿಸಿ ಬಂದಿಲ್ಲ. ಏಸು ಸ್ವಾಮಿಯೇ ನಮಗಾಗಿ ಮಗುವಾಗಿ ಈ ಲೋಕದಲ್ಲಿ ಜನಿಸಿ ಬಂದಿದ್ದಾನೆ. ಆಡಳಿತವು ಅವನ ಬಾಹುವಿನ ಮೇಲಿರುವುದು ಎಂಬುದಾಗಿ. ಹೌದು, ಏಸು ಸ್ವಾಮಿಯೇ ಪರಲೋಕವನ್ನು ಭೂಲೋಕವನ್ನು ಸೃಷ್ಟಿಸಿದ್ದಾನೆ. ಸೃಷ್ಟಿಯೆಲ್ಲವೂ ಆತನ ಹತೋಟಿಯಲ್ಲಿದೆ. ನಾನು ನೀನು ಕೂಡ ಆತನ ಹತೋಟಿಯಲ್ಲಿದ್ದೇವೆ. ನಾವು ಕೆಟ್ಟು ಹೋಗಬಾರದು, ನಾವು ನಿತ್ಯ ಜೀವವನ್ನು ಪಡೆಯಬೇಕು ಎಂಬುದಾಗಿ ಏಸು ಸ್ವಾಮಿ ಈ ಲೋಕದಲ್ಲಿ ಇಳಿದು ಬಂದಿದ್ದಾನೆ. ಏಸು ಸ್ವಾಮಿ ಯಾಕೆ ಈ ಲೋಕಕ್ಕೆ ಬಂದಿದ್ದಾನೆ ಎಂಬುದಾಗಿ ನಾವು ದೇವರ ವಾಕ್ಯದ ಬೆಳಕಿನಲ್ಲಿ ತಿಳಿದುಕೊಳ್ಳೋಣ. ಲೂಕ ಒಂದು ಎಪ್ಪತ್ತೊಂಬತ್ತರಲ್ಲಿ ನಾವು ನೋಡ್ತೇವೆ, ಕತ್ತಲೆಯಲ್ಲಿರುವವರಿಗೆ ಬೆಳಕನ್ನು ಕೊಡುವುದಕ್ಕೆ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿದ್ದಾರೆ ಎಂಬುದಾಗಿ. ಹಾಗೂ ಎರಡನೆಯದಾಗಿ ಲೂಕ ನಾಲ್ಕು ಹದಿನೆಂಟರಲ್ಲಿ ನಾವು ನೋಡುತ್ತೇವೆ, ಮನ ಮುರಿದವರಿಗೆ ಬಿಡಿಸಿ ರಕ್ಷಿಸುವುದಕ್ಕೋಸ್ಕರ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿದ್ದಾನೆ ಎಂಬುದಾಗಿ.
ಮೂರನೆಯದಾಗಿ ಈ ಒಂದು ಯೋಹಾನ ಮೂರು ಎಂಟರಲ್ಲಿ ನಾವು ನೋಡುತ್ತೇವೆ, ಸೈತಾನನ ಕಾರ್ಯಗಳನ್ನು ಲಯ ಮಾಡುವುದಕ್ಕಾಗಿ ಯೇಸು ಸ್ವಾಮಿ ದೇವಕುಮಾರನಾಗಿ ಈ ಲೋಕದಲ್ಲಿ ಮನುಷ್ಯ ಕುಮಾರನಾಗಿ ಇಳಿದು ಬಂದಿದ್ದಾನೆ ಎಂಬುದಾಗಿ. ಲೂಕ ಹತ್ತೊಂಬತ್ತು ಹತ್ತರಲ್ಲಿ ನಾಲ್ಕನೆಯ ಕಾರಣವನ್ನು ನಾವು ನೋಡುತ್ತೇವೆ. ಮನುಷ್ಯ ಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದಿದ್ದಾನೆ ಎಂಬುದಾಗಿ. ನಮ್ಮ ಯೇಸು ಸ್ವಾಮಿ ನಮಗಾಗಿ ಈ ಲೋಕದಲ್ಲಿ ಜನಿಸಿ ಬಂದಿದ್ದಾನೆ. ಆತನು ಅದ್ಭುತ ಸ್ವರೂಪನಾಗಿದ್ದಾನೆ, ಆಲೋಚನಾಕರ್ತನಾಗಿದ್ದಾನೆ, ನಿತ್ಯನಾದ ತಂದೆಯಾಗಿದ್ದಾನೆ, ಪರಾಕ್ರಮಿಯಾದ ದೇವರಾಗಿದ್ದಾರೆ, ಸಮಾಧಾನದ ಪ್ರಭುವಾಗಿದ್ದಾರೆ. ಒಟ್ಟಿನಲ್ಲಿ ಕ್ರಿಸ್ಮಸ್ ಅಂದರೆ ಈ ದಿನದಲ್ಲಿ ಯೇಸು ಸ್ವಾಮಿ ನಮಗಾಗಿ ಬಂದಿರತಕ್ಕಂಥ ದಿನವನ್ನ ಜ್ಞಾಪಿಸಿಕೊಳ್ಳುವಂಥದ್ದಾಗಿದೆ. ನಾವು ನಮ್ಮ ಜೀವನವನ್ನ ಕ್ರಿಸ್ತನಿಗೆ ಸಮರ್ಪಿಸಿಕೊಡೋಣ, ಆತನನ್ನ ನಮ್ಮ ಹೃದಯದಲ್ಲಿ ಕರೆಯೋಣ, ನಮ್ಮ ಹೃದಯದಲ್ಲಿ ಸ್ಥಳ ಮಾಡೋಣ. ಈ ಕ್ರಿಸ್ಮಸ್ ದಿನದಲ್ಲಿ ಯೇಸು ಕ್ರಿಸ್ತನನ್ನ ನಮ್ಮ ರಕ್ಷಕನನ್ನಾಗಿ, ನಮ್ಮ ಗೆಳೆಯನಾಗಿ, ನಮ್ಮ ತಂದೆಯಾಗಿ, ನಮ್ಮ ಪ್ರಭುವಾಗಿ ಆತನನ್ನ ನಮ್ಮ ಹೃದಯದಲ್ಲಿ ಸ್ವೀಕರಿಸಿಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಎರಡು ಸಾವಿರ ವರ್ಷಗಳ ಹಿಂದೆ ನಮಗಾಗಿ ನೀನು ನೆರೆಮಾನವನಾಗಿ ಲೋಕದಲ್ಲಿ ಜನಿಸಿ ಬಂದಿದ್ಯಪ್ಪ, ನಿನಗೆ ಸ್ತೋತ್ರ ಕರ್ತನೆ. ಇಂದು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ಯಾರು ಕತ್ತಲೆಯಲ್ಲಿದ್ದಾರೆ, ಯಾರು ಮನಮುರಿದವರಾಗಿದ್ದಾರೆ, ಯಾರು ಸೈತಾನನ ಅಧೀನಕ್ಕೆ ಒಳಗಾಗಿದ್ದಾರೆ ದೇವ, ಯಾರು ಕೆಟ್ಟು ಹೋಗುತ್ತಾ ಇದ್ದಾರೆ, ಅವರೆಲ್ಲರನ್ನ ರಕ್ಷಿಸಿ ಕಾಪಾಡಿ ನಿಮ್ಮ ಕಡೆಗೆ ಸೆಳೆದುಕೊಳ್ಳಬೇಕಾಗಿ ಪ್ರಾರ್ಥನೆಯನ್ನ ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.